ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ನಮಸ್ಕಾರ, ನಾನು ವಾರ್ಡ್ ನಂಬರ್ ಹದಿನೈದು ಕೌನ್ಸಿಲರ್ ರೂಬಿಯಾ ಸುಲ್ತಾನ ಅಂತ ಬಿಟ್ಟು ಒಬ್ಬ ಮಹಿಳೆ ಸದಸ್ಯೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಕಮಿಷನರ್ ಸಾಹೇಬರು ಒಂದು ಪ್ರೆಸ್ ಮೀಟ್ ಕೊಟ್ಟರು. ಅದರಲ್ಲಿ ಲಾಸ್ಟಲ್ಲಿ ಅಪ್ಪತ್ರ ಬಗ್ಗೆ ಕ ಅವರು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಮೀಟಲ್ಲಿ ಲಾಸ್ಟಲ್ಲಿ ಏನಪ್ಪ ಅಂತ ಹೇಳಿದ್ರಂದರೆ, ಯಾರೋ ಮಹಿ ಯಾ ಸದಸ್ಯರ ಹೆಸರನ್ನ ಬಳಕೆ ಮಾಡಿಕೊಂಡು ಯಾರೋ ಸ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು, ಹಂಗೆ ಹಿಂಗೆ ಅಂತ ಬಿಟ್ಟು ಹೇಳಿ ನಮ್ಮ ಮೇಲೆ ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರೋ ಬಂದಿಲ್ಲ ಸರ್, ಅದು ಅವರು ನಮ್ಮ ಯಜಮಾನ್ರು, ಒಬ್ಬ ನಗರಸಭೆ ಮಹಿಳೆ ನಗರಸಭೆ ನಮ್ಮ ಯಜಮಾನ್ರಾದಂಥ ತಕ್ಕಂತಹ ಅಲ್ಲಾ ಬಕಶ್ ಅವ್ರು ಬಂದು ನಿಮ್ಗೇನೋ ನಿಮ್ಮ ಮೇಲೆ ಇದು ಮಾಡಕ್ ಬಂದಿಲ್ಲ, ನಿಮ್ಮ ಮೇಲೆ ಇದು ಮಾಡಕ್ ಬಂದಿರಲಿಲ್ಲ. ಒಂದು ನಮ್ಮ ವಾರ್ಡಿನ ಸಮಸ್ಯೆ ಏನಿದೆ ಅದನ್ನ ಕೇಳಕ್ಕೆ ಅವ್ರು ಬಂದಿದ್ದು. ಅವರು ಏನು ಹಾಫ್ ಕೌನ್ಸಿಲರ್ಸು ಅಂತೇಳ್ಬಿಟ್ಟು ಏನಿಲ್ಲ, ಎರಡು ಸತಿ ಆಲ್ರೆಡಿ ಕೌನ್ಸಿಲರ್ ಆಗಿದ್ದಾರೆ ಅವರು. ಅವ್ರಿಗೂ ಎಲ್ಲ ಗೊತ್ತು, ಯಾವ ಅಧಿಕಾರಿ ಜೊತೆ ಹೆಂಗ್ ನಡ್ಕೊಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಗೊತ್ತು ಅವ್ರಿಗೂ. ನಾವು ಅವರು ಎರಡು ಸತಿ ಕೌನ್ಸಿಲರ್ ಆಗಿಬಿಟ್ಟು ಇವಾಗ ಮೂರನೇ ಸತಿ ನನ್ನ ನನಗೆ ಒಂದು ಬಿ ಫಾರ್ಮ್ ಬಂದಿದ್ದರಿಂದ ನಾನು ಗೆದ್ದು ಇವಾಗ ಹಾಫ್ ಕೌನ್ಸಿಲರ್ ಆಗಿದ್ದಾರೆ. ಇವಾಗ ಈ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಯಾರೋ ಸದಸ್ಯರು ಅಂತ ಹೇಳ್ತಾರಲ್ಲ, ಏನೋ ಒಬ್ಬ ಮಹಿಳೆ ಸದಸ್ಯ ಗಂಡ ಬಂದು ಯಜಮಾನ್ರು ಬಂದು ಅಲ್ಲಿ ಏನು ಕೇಳಬಾರ್ದಾ, ವಾರ್ಡಿನ ಸಮಸ್ಯೆ ಕೇಳಬಾರ್ದಾ? ವಾರ್ಡಿನ ಸಮಸ್ಯೆ ಕೇಳಕ್ ಹೋದ್ರೆ ಅವ್ರೇನೇ ಮಾಡಿದ್ದಾರೆ, ಕಮಿಷನರು ಅವ್ರ ಮೇಲೇನೆ ದೌರ್ಜನ್ಯ ಮಾಡಿದ್ದಾರೆ. ನೀನ್ ಯಾರು, ನೀನ್ ಎತ್ತ ಅಂತ ಬಿಟ್ಟು ಏಕವಚನದಿಂದ ಬೈದು ಅದು ಏನ್ ಮಾಡಿದ್ರು ನಮ್ಮ ನಮ್ಮವರು. ಮೊದಲು ಇದೇ ರೀತಿ ನಡೆದಿತ್ತು ನಮ್ಮ ಮೇಲೆ, ಮೊದಲು ಇದೇ ರೀತಿ ನಮ್ಮ ವಾರ್ಡಿನ ಸಮಸ್ಯೆ ಕೇಳಕ್ ಹೋದಾಗ ಕಮಿಷನರು ಹೆಂಗಂದ್ರೆ ಹಂಗೆ ಹೇಳಿದ್ರು. ಅದಕ್ಕೋಸ್ಕರ ನಮ್ದೇ ಸದಸ್ಯರನ್ನ ಜೊತೆಯಲ್ಲಿ ಕರ್ಕೊಂಡು ಇವಾಗ ನಾವು ಹೋಗಿಲ್ಲ ಅಂದ್ರೆ ಬೇರೆ ಏನಾದ್ರು ಆರೋಪ ಮಾಡ್ಬಿಡ್ತಾರೆ ಅಂತ ಬಿಟ್ಟು ನಾ ಜೊತೆಯಲ್ಲಿ ಬೇರೆ ನಮ್ಮ ನಮ್ಮದೇ ಪಾರ್ಟಿ ಸದಸ್ಯರನ್ನ ಮೂರ್ನಾಲ್ಕು ಸದಸ್ಯರನ್ನು ಸಹ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ರು. ಅವ್ರ ಮುಂದೆ ನೀನ್ ಯಾರು, ನೀನೇನು, ನೀನ್ ಹೆಂಗೆ ಅಂತ ಬಿಟ್ಟು ಏಕವಚನದಿಂದ ಹೆಂಗಂದ್ರೆ ಹಂಗ್ ಮಾತಾಡಿದ್ದಾರೆ. ಸರ್, ಮೊದಲು ಇದು ತಿಳ್ಕೊಳ್ಳಿ, ಒಂದು ಮುನ್ಸಿಪಲ್ ಆಫೀಸ್ ಅಂದ್ರ ಅಂದ್ಮೇಲೆ ನಮ್ಮ ಇಡೀ ಚಿಂತಾಮಣಿಗೆ ಒಂದು ತಾಯಿ ಇದ್ದಂಗೆ. ನಾವು ಯಾವುದೇ ಸಮಸ್ಯೆನ ಕೇಳಬೇಕಾದ್ರೆ ಅಲ್ಲಿ ಬಂದು ಕೇಳಬೇಕು. ಅಲ್ಲಿ ಯಾವುದು ಆಚೆ ಒಂದು ಬೋರ್ಡ್ ಹಾಕಿಲ್ಲ ನೀವು, ಏನು ಮಹಿಳಾ ಇಲ್ಲಿ ಹಾಫ್ ಕೌನ್ಸಿಲರ್ಸ್ಗೆ ಯಾವುದು ಯಾರು ಬರಬಾರ್ದು, ಹಾಫ್ ಕೌನ್ಸಿಲರ್ ಎಂಟ್ರಿ ಇಲ್ಲ, ಹಾಫ್ ಕೌನ್ಸಿಲರ್ಸ್ ಮಾತಾಡಬಾರ್ದು ಅಂತ ಬಿಟ್ಟು ಏನು ಒಂದು ಇದಿಲ್ಲ ಮುನ್ಸಿಪಲಲ್ಲಿ. ನಾವು ಯಾಕಂದ್ರೆ ನಾವು ಮನೆಯಲ್ಲಿ ನಮಗೂ ಬೇಕಾದಷ್ಟು ಕೆಲಸ ಇರುತ್ತೆ, ಬಂದು ಅವರೇ ಮಾತಾಡೋದು ನಮ್ಮ ಪರವಾಗಿ, ನಮ್ಮ ಪರವಾಗಿ ನಮ್ಮ ವಾರ್ಡ್ ಪರವಾಗಿ ಮಾತಾಡ್ಬೇಕಂದ್ರೆ ಒಬ್ಬ ಗಂಡಸ್ರೇ ಇರ್ತಾರೆ, ಗಂಡಸ್ರೇ ಮಾತಾಡ್ಬೇಕು. ನಾವು ಬಂದು ಎಷ್ಟು ಅಂತ ಮಾತಾಡೋಕ್ಕಾಗುತ್ತೆ? ನಾವು ನಾವು ಹೇಳಿದ್ರೇನು ನಮ್ಮ ಮಾತಿಗೂ ಯಾವುದು ಬೆಲೆ ಇಲ್ಲ. ಅದಕ್ಕೆ ಉದಾಹರಣೆ ಅನ್ಬೇಕಂದ್ರೆ ಸುಮಾರು ಒಂದ್ ಐದು ವರ್ಷದಿಂದ ಎಲ್ಲಾ ಮೀಟಿಂಗ್ ಅಲ್ಲಿ ನೀರಿನ ಸಮಸ್ಯೆ, ವಾರ್ಡಿನ ಬಗ್ಗೆ ಸಮಸ್ಯೆ ಎಲ್ಲಾ ಕೇಳ್ಕೊಂಡ್ ಬರ್ತಾನೆ ಇರೋದು ನಾನು, ಯಾವ್ದಕ್ಕೂ ನಾನು ಸುಮ್ಮನೆ ಇಲ್ಲ. ಆದ್ರೇನು ನನ್ನ ವಿಶ್ವಾಸ ತಕೊಂಡು ಯಾವುದೇ ಕೆಲಸ ಮಾಡ್ಬೇಕಂದ್ರೆ ನಮ್ಮ ವಾರ್ಡಿಗೆ ನನ್ನ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಕೆಲಸ ಮಾಡಿಲ್ಲ. ನಮ್ಮ ಮುಂದೆ ಬೀದಿಯಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ನಮ್ಗೆ ಗೊತ್ತಿರಲ್ಲ. ಆ ಥರ ಎಲ್ಲ ನಡೀತಾ ಇರ್ತೈತೆ, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ ಬೇಕಾದಷ್ಟು. ಇದು ಏನು ನಮ್ಮ ಯಜಮಾನ್ರು ಬಂದು ಮುನ್ಸಿಪಲ್ ಆಫೀಸಲ್ಲಿ ಏನು ಲೂಟಿ ಮಾಡ್ಕೊಳಕ್ ಹೋಗಿರ್ಲಿಲ್ಲ. ನಮ್ಮ ಸಮಸ್ಯೆ ಏನಿದೆ ಅದನ್ನ ಮಾತ್ರ ಕೇಳಕ್ ಬರ್ತಾ ಇದ್ದು, ಸರ್ ಈ ಸದಾ ಸಮಸ್ಯೆ ಇದೆ, ಇದನ್ನ ಬಗೆಹರಿಸಿ ಅಂತ ಕೇಳಕ್ ಹೋದ್ರೆ ಹೆಂಗಂದ್ರೆ ಹಿಂಗ್ ಮಾತಾಡ್ತಾರಲ್ಲ ಇವ್ರು. ಕಮಿಷನರ ಇನ್ ಮತ್ತೆ ಏನಾದ್ರು ಅಂತ ತಿಳ್ಕೊಂಡಿದಾರೋ ನಮ್ಗಂದ್ರೂ ಗೊತ್ತಿಲ್ಲ ಅದು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅಲ್ಲಿ ಇವಾಗ ನಾವು ಹಾಫ್ ಕೌನ್ಸಿಲರ್ಸ್ ಬರಬಾರ್ದು ಅಂತ ಹೇಳ್ತಾರಲ್ಲ, ಆಲ್ಮೋಸ್ಟ್ ಇರೋದು ಚಿಂತಾಮಣಿಯಲ್ಲಿ ನಮ್ಮ ಹಾಫ್ ಕೌನ್ಸಿಲರ್ಸೇ ಇರೋದು. ನಾವು ಲೇಡಿ ಕೌನ್ಸಿಲರ್ಸ್ ಎಷ್ಟು ಜನ ಇದ್ದೀರಪ್ಪ ಅಂದ್ರೆ ಸುಮಾರು ಹದಿಮೂರು ಹದಿನಾಲ್ಕು ಜನ ಏನೋ ನಾವು ಹದಿನಾಲ್ಕು ಜನ ಕೌನ್ಸಿಲರ್ಸು ನಾವು ಮಹಿಳಾ ಕೌನ್ಸಿಲರ್ಸೇ ಇರೋದು. ಅದನ್ನ ಅದ್ರ ಬಗ್ಗೆ ಎಲ್ಲ ಮಾತಾಡೋದು ನಮ್ಮ ಯಜಮಾನ್ರುಗಳೇ ಹೋಗಿ ಅಲ್ಲಿ ಮಾತಾಡ್ಬೇಕು, ಸಮಸ್ಯೆ ಈ ತರ ಇದೆಯಪ್ಪ, ನಮ್ಮ ವಾರ್ಡಿನ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಇವ್ರನ್ನೇ ಕೇಳ್ಬೇಕು. ಇವಾಗ ನಮ್ಮನ್ನ ಈ ತರ ಹೇಳ್ತಾ ಇದ್ದೀರಲ್ಲ, ನಾವು ಕೆಲಸ ಕೇಳಿದ್ದಕ್ಕೆ ಏನು ನಮ್ಮ ವಾರ್ಡಿನ ಕೆಲಸ ನಮ್ಮ ಸಮಸ್ಯೆ ಕೇಳಿದ್ದಕ್ಕೆ ಈ ತರ ನೀವು ನಡ್ಕೊಂತಾ ಇದ್ದೀರಲ್ಲ. ಇಪ್ಪತ್ನಾಲ್ಕು ಗಂಟೆ ಸ ಇದು ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಹಾಫ್ ಕೌನ್ಸಿಲರ್ಸು ಯಾರಿಗ ಎಂಟ್ರಿ ಅಲ್ಲಿ ಇಲ್ಲ ಅಂತ ಇದ್ದೀರಲ್ಲ, ಅದೇ ಹಾಫ್ ಕೌನ್ಸಿಲರ್ಸು ಇಬ್ಬರು ಮೂರ್ ಜನ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾ ಇದ್ದೀರಲ್ಲ, ಅವ್ರಿಗೆ ಅಧಿಕಾರ ಇದೆಯಾ? ಅದು ಯಾರಂತ ಹೇಳ್ಬಿಟ್ಟು ಹೆಸರು ಹೇಳ್ತೀನಿ ಬೇಕಾದ್ರೆ. ಅದು ಏನಪ್ಪಾ ಅಂದ್ರೆ ಇವರು ಇದು ಯಾರಂತ ಹೇಳ್ಬೇಕಂತ ಹೇಳಿದ್ರೆ, ಒಬ್ರು ಕಮಿಷನರ್ ತಮ್ಮ ಉಮೇಶ್ ಅಂತ ಹೇಳ್ಬಿಟ್ಟು, ಇನ್ನೊಬ್ರು ಶಾಸಕರ ತಮ್ಮ ಅನಿಲ್ ಅಂತ ಹೇಳ್ಬಿಟ್ಟು, ಇವ್ರಿಬ್ರಿಗೆ ಮಾತ್ರ ಅಧಿಕಾರ ಇದೆ. ಇವ್ರು ಯಾರು ಫುಲ್ ಕೌನ್ಸಿಲರ್ಸ್ ಅಲ್ಲ, ಇವರು ಹಾಫ್ ಕೌನ್ಸಿಲರ್ಸೇ. ಬೆಳಗ್ಗೆಯಿಂದ ಸಂಜೆವರೆಗೂ ಲೂಟಿ ಲೂಟಿ ಮಾಡ್ತಾ ಇದ್ದಾರೆ ಇವರು. ಇವ್ರಿಗೇನು ಇದಿಲ್ವಾ? ಹಕ್ಪತ್ರಗಳು ಮೊದ್ಲು ಹಕ್ಪತ್ರ ಮಾಡೋದಕ್ಕೆ ಹಕ್ಪತ್ರ ಬ ವಿಷಯದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಮೊದ್ಲು ಹಕ್ಪತ್ರದ ಬಗ್ಗೆ ಇದ್ ಮಾಡ್ಬೇಕು, ನಮ್ಮ ವಾರ್ಡಿಗೆ ಕೊಡ್ಸ್ಬೇಕಂದ್ರೂ ಬೇಕಾದಷ್ಟು ನಮ್ಮ ಮೇಲೆ ಇದ್ ಮಾಡಿದ್ರು, ಆರೋಪಗಳು ಮಾಡಿದ್ರು, ಅದ್ ಮಾಡಿದ್ರು, ಇದ್ ಮಾಡಿದ್ರು. ನಾವ್ ಯಾವ್ದಕ್ಕೂ ಕೇರ್ ಮಾಡದೆ ಏನೋ ನಮ್ಮ ವಾರ್ಡಿಗೆ ಒಳ್ಳೆ ಕೆಲಸ ಆಗ್ತಾ ಇದೆ, ಅದನ್ನ ನಾವು ಇದ್ ಮಾಡ್ಬೇಕು ಅಂತ ಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಫಂಕ್ಷನ್ ಮಾಡಿ ನಾವು ಎಲ್ಲರಿಗೂ ಹಕ್ಪತ್ರಗಳನ್ನು ತಲುಪಿಸಿ ತಲುಪಿಸಿದ್ದೀವಿ. ನಾವ್ ಯಾವ ಇವಾಗ ನೀವ್ ಇದನ್ನ ಈ ಹಕ್ಪತ್ರಗಳನ್ನ ಈ ಸತ್ತು ಮಾಡ್ಕೊಡ್ಬೇಕಂದ್ರೆ ನಾವು ಆ ಹಕ್ಪತ್ರನ ಕೊಡ್ಸಿದ್ದಕ್ಕೆ ನಾವೆಲ್ಲಾ ಸೇರಿ ನಾವೆಲ್ಲ ಚಿಂತಾಮಣಿಯಲ್ಲ ಇರತಕ್ಕಂಥ ಕೌನ್ಸಿಲರ್ಸ್ ಎಲ್ಲ ನಾವು ಸಪೋರ್ಟ್ ಕೊಟ್ಟಿನೇ ಆ ಕೆಲಸನ ಮಾಡಿದ್ದು. ಇವಾಗೇನೋ ಸರ್ಕಾರ ಆ ಆದೇಶ ಮಾಡಿದೆ, ಆ ಈ ಖಾತೆಗಳನ್ನ ಮಾಡ್ಕೊಡಿ ಅಂತ ಬಿಟ್ಟು ನೀವು ಮಾಡ್ಕೊಡ್ತಾ ಇದ್ದೀರಾ ನೀವು ಮಾಡ್ಕೊಡ್ತಾ ಇದ್ದೀರಾ. ಇನ್ನು ಬೇರೆದ್ ಹೇಳ್ಬೇಕಾದ್ರೆ, ಇದೇ ಈ ಬೇರೆ ವಾರ್ಡ್ಗಳಲ್ಲಿ ಬೇರೆಯವ್ರಿಗೆ ಈ ಖಾತಾ ಮಾಡ್ಬೇಕಂದ್ರೆ ನಮ್ ಚಿಂತಾಮಣಿಯಲ್ಲಿ ಒಂದ್ ಲಕ್ಷದಿಂದ ಒಂದೂವರೆ ಲಕ್ಷ ತಗೊಂತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ ನಮ್ಮ ಚಿಂತಾಮಣಿನ. ಲೂಟಿ ಕೇಳಕ್ ಹೋದ್ರೆ ಇಂಥದೆಲ್ಲ ಹೇಳ್ತಾ ಇದ್ದಾರೆ, ನೀನ್ ಯಾರು, ನೀನ್ ಹೋಗೋ, ಹಂಗೆ ಹಿಂಗೆ ಅಂತ ಬಿಟ್ಟು ಏಕವಚನದಲ್ಲಿ ಎಲ್ಲ ಹೇಳಿದ್ದಾರೆ ಸರ್. ಇವ್ರಿಗೆ ಯಾರು ಇಷ್ಟೊಂದು ಇದ್ ಕೊಟ್ಟಿದ್ದು? ಇನ್ನೊಂದ್ ವಿಷಯ ಏನಪ್ಪಾ ಅಂತ ಹೇಳ್ಬೇಕಾದ್ರೆ, ನಾವು ಸುಧಾಕರ್ ಪಾರ್ಟಿಯಿಂದ ಆಚೆ ಬಂದಿದ್ವಿ. ಏನೋ ನಮ್ಮ ಮೇಲೆ ಏನೋ ನಡೀತು, ನಮ್ಗೆ ತೊಂದರೆ ಆಯ್ತು, ನಾವು ಬಂದ್ಬಿಟ್ವಿ, ಅದಾಗೋಯ್ತು. ಏನು ಅದನ್ನ ಮನ್ಸಲ್ಲಿ ಇಟ್ಬಿಟ್ಟು ಇವ್ರಿಬ್ರು ಆಟ ಆಡ್ತಾ ಇದಾರೋ ಗೊತ್ತಿಲ್ಲ ನಮ್ಗೆ. ಯಾರೋ ಶಾಸಕರು ಮತ್ತೆ ಕಮಿ ಮಿನಿಸ್ಟರ್ ಆಗಿದಾರಲ್ಲ ಅವರು ಮತ್ತೆ ಕಮಿಷನರ್ ಸೇರಿ ಇವರಿಬ್ರು ನಮ್ಮ ಮೇಲೆ ಏನಾದ್ರು ದ್ವೇಷ ಮಾಡ್ತಾ ಇರೋದು ಗೊತ್ತಿಲ್ಲ. ಇವ್ರಿಗೆ ಇವ್ರು ಯಾವ್ದಾದ್ರು ಕಮಿಷನರ್ ಮಾತ್ರ ಯಾವ್ದಾದ್ರು ದ್ವೇಷ ಇಟ್ಕೊಂಡು ಮಾಡ್ತಾ ಇರೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇನ್ನೊಂದು ನಾವು ಇದು ಮುನ್ಸಿಪಲ್ ಆಫೀಸಲ್ಲಿ ಅಧ್ಯಕ್ಷರು ಫಸ್ಟ್ ಬರೋದು ಏನು, ಅಧ್ಯಕ್ಷರ ಮೇ ಏನಾದ್ರೂ ಒಂದು ಮೀಟಿಂಗ್ ನಡೀಲಿ, ಏನಾದ್ರೂ ಒಂದು ವ್ಯವಹಾರ ನಡೀಲಿ, ಅಧ್ಯಕ್ಷರ ಮೇರೆಗೆ ನಡಿಬೇಕು ನಡಿಬೇಕಾಗಿರತ್ತಂತಹ ಮುನ್ಸಿಪಲ್ ಆಫೀಸು. ಒಬ್ರು ಅಧ್ಯಕ್ಷ ಅಂತ ಆಯ್ಕೆ ಆಗಿರ್ತಾರೆ. ನಾವು ಮೂವತ್ಮೂರು ಜನ ಸದಸ್ಯರು ಇರ್ತೀವಿ. ಅದಕ್ಕೆ ಆ ಮೂವತ್ಮೂರು ಜನ ಸದಸ್ಯರಲ್ಲಿ ನಾವು ಮೂವತ್ಮೂರು ಇಪ್ಪ ಮೂವತ್ತೊಂದು ಕೌನ್ಸಿಲರ್ಸ್ ಇರ್ತೀವಿ. ಅದಕ್ಕೆ ಎಂ ಪಿ ಒಬ್ರು ಸದಸ್ಯರಾಗಿರ್ತಾರೆ, ಶಾಸಕರು ಒಬ್ರು ಸದಸ್ಯರಾಗಿರ್ತಾರೆ. ನಮ್ಮಂಗೆ ಅವರು ಸದಸ್ಯರೇ. ಅದಕ್ಕೆ ಏನೋ ಎಲ್ಲ ನಡಿಬೇಕಾಗಿರೋದು ಅಧ್ಯಕ್ಷರ ಮೇರೆಗೆ. ಅಧ್ಯಕ್ಷ ಕಾಣೆ ಆಗಿದ್ದಾರೆ. ನೀವೆಲ್ಲಾದ್ರೂ ನೋಡಿದ್ದೀರಾ ಸರ್ ಅಧ್ಯಕ್ಷರಿಗೆ? ನಮ್ಮ ಇದು ಚಿಂತಾಮಣಿಯಲ್ಲಿ ಅಧ್ಯಕ್ಷ ಎಲ್ಲಾದ್ರೂ ಕಾಣಿಸ್ತಾ ಇದ್ದಾರಾ ಸರ್ ಮುನ್ಸಿಪಲ್ ಆಫೀಸಲ್ಲಿ? ಅವ್ರು ಜೋಕರ್ ಇಟ್ಕೊಂಡಿರ್ತ ಜೋಕರ್ ಇಟ್ಕೊಂಡಿರ್ತಾರಲ್ಲ, ಆ ತರ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಂತ ಪರಿಸ್ಥಿತಿ ಅಂದ್ರೆ ನಮ್ಮಂತ ಹೆಣ್ಮಕ್ಳಿಗೆ ಎಂತ ಪರಿಸ್ಥಿತಿ ಹೇಳಿ? ನಾವು ಹೆಣ್ಮಕ್ಳು ಎಲ್ಲರಿಗೂ ನಾವು ಫೈಟ್ ಮಾಡಕ್ಕಾಗುತ್ತೆ? ಎಲ್ಲರಿಗೂ ಫೈಟ್ ಮಾಡಕ್ ಹೇಳ ಆಗುತ್ತೆ ಹೇಳಿ ಸರ್ ನೀವೇ? ಈ ತರ ಎಲ್ಲ ನಮ್ಮ ಮೇಲೆ ಕಮಿಷನರು ದೌರ್ಜನ್ಯ ತೋರಿಸ್ತಾ ಇದ್ದಾರೆ. ಇದೆಲ್ಲ ನಮ್ಮ ಮಿನಿಸ್ಟರ್ ಸಾಹೇಬ್ರ ಗಮನಕ್ಕೆ ಬರ್ತಾ ಇದೆಯಾ ಇಲ್ವೋ ಏನೋ ಗೊತ್ತಾಗ್ತಾ ಇಲ್ಲ. ಏನು ಕಣ್ಮುಚ್ಕೊಂಡು ಕುತ್ಕೊಂಡಿದಾರೋ ಏನೋ ಗೊತ್ತಾಗ್ತಾ ಇಲ್ಲ. ಇಲ್ಲ ಅಂದ್ರೆ ಇವರಿಬ್ರು ಸೇರಿ ಈ ತರ ನಮ್ಮ ಮೇಲೆ ಮಾಡ್ತಾ ಇದ್ದಾರೋ ಅದು ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ಕೌನ್ಸಿಲರ್ಸ್ಗೆ ಮುನ್ಸಿಪಲ್ ಆಫೀಸಲ್ಲಿ ವ್ಯಾಲ್ಯೂ ಇಲ್ಲ. ಒಂದಿಬ್ರು ಮೂವರ್ಗೆ ಏನೋ ಅವ್ರು ಬ್ರೋಕರ್ಸ್ ಇರ್ತಾರಲ್ಲ, ಅವ್ರಿಗೆ ಸಂಪಾದನೆ ಮಾಡ್ಕೊಡ್ತಾ ಇರ್ತಾರಲ್ಲ, ಲಕ್ಷಗಟ್ಟಲೆ ಈ ಸದ್ದುಗಳನ್ನ ತಗೊಂಡು ಅವ್ರಿಗೆ ಸಂಪಾದನೆ ಮಾಡ್ಕೊಡ್ತಾ ಇರ್ತಾರಲ್ಲ, ಅವ್ರಿಬ್ರು ಮೂವರ್ಗೆ ಅಲ್ಲಿ ಗೌರವ. ಮಿಕ್ಕಿದ್ ಯಾವ ಕೌನ್ಸಿಲರ್ಸ್ ಹೋದ್ರೇನು ಫುಲ್ ಕೌನ್ಸಿಲರ್ಗೂ ಗೌರವ ಇಲ್ಲ, ಹಾಫ್ ಕೌನ್ಸಿಲರ್ಸ್ಗೂ ಗೌರವ ಇಲ್ಲ. ಆ ತರ ಮಾಡಿಕ್ಕಿದ್ದಾರೆ. ಏನ್ ಮಾಡ್ಬೇಕಂತ ಬಿಟ್ಟು ನಮ್ಗೆ ಗೊತ್ತಾಗ್ತಾ ಇಲ್ಲ ಸ್ವಾಮಿ.
ಪಕ್ಷಗಳು.
ಅದೇ ಮೂವತ್ತೊಂದು ಕೌನ್ಸಿಲರ್ ಅಲ್ಲಿ ಯಾರಿಗೂ ಗೌರವ ಇಲ್ಲ. ಬೇರೆ ಒಂದಿಬ್ರು ಹಾಫ್ ಕೌನ್ಸಿಲರ್ಸ್ಗೆ ಅಲ್ಲಿ ಇಬ್ರು ಮೂರು ಜನಕ್ಕೆ ಮಾತ್ರ ಅಲ್ಲಿ ಗೌರವ. ಯಾಕಂದ್ರೆ ಅವರು ಲಕ್ಷಗಟ್ಟಲೆ ಲೂಟಿ ಮಾಡ್ಕೊಡ್ತಾ ಇದ್ದಾರೆ ಅವ್ರಿಗೆ. ನಾವು ಆತರ ಯಾರು ಲೂಟಿ ಮಾಡಕ್ ಬರ್ತಾ ಇಲ್ಲ. ನಾವು ಜನಸೇವೆಗೆ ನಮ್ಗೆ ಆಯ್ಕೆ ಮಾಡಿರ್ತಕ್ಕಂಥ ಚಿಂತಾಮಣಿ ಜನರಿಗೆ ನಾವು ಒಳ್ಳೇದ್ ಮಾಡ್ಬೇಕು, ನಮ್ಮ ವಾರ್ಡ್ಗೆ ಒಳ್ಳೇದ್ ಮಾಡ್ಬೇಕು, ಅದೇ ಬಡ್ ಅದೇ ಕೇಳ್ಕೊಂತಾ ಇರೋದು ನಾವು, ಬೇರೆದೇನು ಕೇಳ್ಕೊಂತಾ ಇಲ್ಲ. ಏನೇ ನಮ್ಮ ವಾರ್ಡಲ್ಲಿ ನಾವು ಏನು ಐದು ವರ್ಷ ನಾವು ಬಂದಿದ್ದೀವಿ, ನಾವು ಹೋದ್ಮೇಲೆ ನಮ್ಮನ್ನ ನೆನ್ಸ್ಕೊಬೇಕು ಜನ, ಆ ತರ ನಾವು ಇದ್ ಮಾಡಕ್ಕೆ ಅಂತ ಇಷ್ಟಪಡ್ತೀವಿ. ಇನ್ನೊಂದೇನಪ್ಪ ಹೇಳಕಂದ್ರೆ ಕಮಿಷನರ್ ಸಾಹೇಬ್ರೆ, ನಿಮ್ಗೆ ಅಧಿಕಾರ, ನಿಮ್ಮ ಅಧಿಕಾರ ಕಾಯಂ ಇರುತ್ತೆ. ಏನು ಇಲ್ಲಿಲ್ಲ ಅಂದ್ರೇನು ಬೇರೆ ಕಡೆ ಆದ್ರೂ ನೀವು ಇದ್ ಮಾಡ್ಬೋದು. ಆದ್ರೆ ನಮ್ಮ ಅಧಿಕಾರ ಇವತ್ತಿರುತ್ತೆ, ನಾಳೆ ಇರಲ್ಲ. ಆ ತರ ನಾವು ನಾವು ಕೌನ್ಸಿಲರ್ಸ್ ಇವತ್ತು ಪೋಸ್ಟ್ ಇರುತ್ತೆ, ನಾಳೆ ಇರಲ್ಲ. ಆದ್ರೆ ನೀವು ತಿಂತಾ ಇರಕ್ಕಂತಹ ಅನ್ನ ಇದೆಯಲ್ಲ, ಅದು ಆ, ನಿಮ್ಮ ಒಂದು ಅಧಿಕಾರದಿಂದ ನೀವು ತಿಂತಾ ಇರೋದು. ಆ ಇದು ಅಧಿಕಾರಕ್ಕೆ ದ್ರೋಹ ಮಾಡಬೇಡಿ. ಏನಿದ್ರು ನಿಯತ್ತಾಗಿ ನಡ್ಕೊಳ್ಳಿ. ನೀವು ಅಲ್ಲಿ ಲೂಟಿ ಮಾಡೋದು ಇಲ್ಲಿ ಅದನ್ನ ಬಿಟ್ಬಿಟ್ಟು ಎಲ್ಲರಿಗೂ ಸಮಾನತೆಯನ್ನು ಇಟ್ಕೊಂಡು ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಆ ವಾರ್ಡಲ್ಲಿ ಏನೇನಿದೆ ಸಮಸ್ಯೆ ಅದನ್ನ ಬಗೆಹರಿಸೋದು ಮಾತ್ರ ಕಲಿಬೇಕಾಯ್ತು. ಆ ಬೇರೆದೇನು ಇದ್ ಮಾಡ್ದು. ಇವಾಗ ಇದು ಅಧ್ಯಕ್ಷರು ಕೇಳೋಣ ಅಂತ ಹೇಳಿದ್ರೆ ಅಧ್ಯಕ್ಷ ನಾಪತ್ತೆ, ಅಲ್ಲಿ ಯಾರೇ ಇಲ್ಲ ಪಾಪ. ಇನ್ನೆಲ್ಲಿ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಯಾರಂತ ಇಟ್ಕೊಳೋದು ನಾವು? ಇನ್ ಸಮಸ್ಯೆ ಯಾರಿಗಂತ ಕೇಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ಬಿಗತ್ತು.
ನಮ್ಮ ಯಜಮಾನ್ರು ಗುರು ಅವ್ರಿಗೆ, ಅವ್ರ ಶಿಶು ಗುರು ಶಿಶು ಒಂದ್ ಮಾತು ಹೇಳಿದಾಗ ಗುರುಗಳು ಇವಾಗ ನಡೀತಾ ಇರೋದ್ ಕಾಲನೇ ಆ ಥರನೇ ಅಲ್ವಾ? ಶಿಶು ಏನೋ ಒಂದ್ ಮಾತು ಹೇಳಿದ್ದಾರೆ, ಅದು ಗುರುಗಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಏನು ನಮ್ಮ ವಾರ್ಡಲ್ಲಿ ನಾವು ನಾವ್ ಏನ್ ಮಾಡಕ್ಕಾಗಲ್ಲ. ಇವಾಗ ಶಿಶು ಒಂದ್ ಮಾತು ಹೇಳಿದಾರೆ ಅಂತ ಬಿಟ್ಟು ನಾವು ಜಾಸ್ತಿ ಮಾಡ್ಕೊಂಡು ಹೋಗೋ ಆಗಲ್ಲ, ಗುರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಸರ್. ಅದಕ್ಕೆ ಎರಡೂವರೆ ವರ್ಷದಿಂದ ಸಿ ಸಿ ಕ್ಯಾಮ್ರಾ ತೆಗೀರಿ ಸರ್. ಯಾವ ಕೌನ್ಸಿಲರ್ಸು ಎಷ್ಟೊತ್ತವರೆಗೂ ಅಲ್ಲಿರ್ತಾರೆ?
ನೀವೇ ಪಬ್ಲಿಕ್ ಸಾಕ್ಷಿ, ನೀವೇ ಪೇಪರ್ ಒಂದೂವರೆ ಲಕ್ಷ ಎರಡು ಲಕ್ಷ
ಸಿ ಸಿ ಕ್ಯಾಮ್ರಾ ತೆಗೀರಿ ಸರ್, ಅದಕ್ಕೆ ಸಾಕ್ಷಿ ಹೇಳ್ತಾ ಇದ್ದೀವಿ. ಸಿ ಸಿ ಕ್ಯಾಮ್ರಾ ಇದೆ ಮುನ್ಸಿಪಲ್ ಆಫೀಸಲ್ಲಿ, ಆ ಸಿ ಸಿ ಕ್ಯಾಮ್ರಾನ ತೆಗೀರಿ. ನಮ್ಮದು ಮಾತ್ರ ಹಾಫ್ ಕೌನ್ಸಿಲರ್ಸ್ಗೆ ಅಲ್ಲಿ ಎಂಟ್ರಿನೇ ಇಲ್ಲ, ಆದರೆ ಅವರಿಬ್ಬರಿಗೂ ಎಂಟ್ರಿ ಇದೆ ಸರ್. ಇಪ್ಪತ್ನಾ ಇವಾಗ ಹೇಳ್ಬೇಕಾದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಇರ್ತಾರೆ ಅವರು. ನಾವು ಹೇಳ್ತಾ ಇದ್ದೀವಲ್ಲ, ಸಿ ಸಿ ಕ್ಯಾಮ್ರಾ ನೋಡ್ಬಿಟ್ಟು.
Municipality ಪಬ್ಲಿಕ್ ಸೆಕ್ಟರು ಎಲ್ಲ ಹೊಂದ್ಕೊಂಡು, ಕಮಿಷನರ್ ಆದವರು ಎಲ್ಲರೂ ಹೊಂದ್ಕೊಂಡು ಇದು ಮಾಡಬೇಕು, ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ಅಲ್ಲಿ ನಾವು ಹತ್ತು ಜನ ಕೌನ್ಸಿಲರ್ ವಾರ್ಡಿನ ಸಬ್ಜೆಕ್ಟು ಬಂತಲ್ಲಿ ಹಕ್ಕುಪತ್ರ ಸಬ್ಜೆಕ್ಟ್ ಬಂದಾಗ ಎಲ್ಲ ನಾವು ಇಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಯಾವ ಥರ ಮಾಡಬೇಕು ಅಂತ ಮಾತಾಡಿಕೊಂಡು ಅವನ್ನ ಅವನ್ನ ಕೇಳಿಕೊಂಡು ನಮ್ಮ ವಾರ್ಡಿನ ಸಮಸ್ಯೆ ಬಂದಾಗ ನಮ್ಮ ಕೌನ್ಸಿಲರ್ಸು ಗಮನಕ್ಕೆ ತಂದು ತಂದು ಮಾತಾಡಿ ಅಂತ ನಾವು ಕೇಳೋಕ್ಕೆ ಹೋದ್ವಿ. ಅಲ್ಲಿ ಅಲ್ಲಾಬಕಾಶ್ ಬಂದರು, ಅವರು ಹೆಂಡ್ತಿ ಬಂದಿರಲಿಲ್ಲ ಎಲ್ಲ. ಅವತ್ತು ಎಲ್ಲ ನಾವು ಹತ್ತು ಜನ ಕೌನ್ಸಿಲರ್ಸ್ ಹೋಗಿದ್ವಿ. ಹೋದಾಗ ನಾವು ಏನು ಕೇಳಲಿಲ್ಲ, ಇಷ್ಟೇ ಕೇಳಿದ್ದು, ಅಷ್ಟಕ್ಕೆ ರೈಸ್ ಹಾಕಿದ್ರು. ನಾವು ಏನು ಮಾತಾಡಲೇ ಇಲ್ಲ. ಇನ್ನೊಂದೇನೆಂದರೆ ನಾವು ಕೆ ಎಂ ಕೃಷ್ಣಾರೆಡ್ಡಿ ಪೀರಿಯಡ್ ಆಗಿರ್ಬೋದು, ಇಲ್ಲಂದರೆ ಜೆ ಕೆ ಕೃಷ್ಣಾರೆಡ್ಡಿ ಪೀರಿಯಡ್ ಆಗಿರ್ಬೋದು, ನಾವು ಲೆಫ್ಟ್ ಸೈಡಿಂದ ಬಂದಿರೋದು. ಹೇಳ್ತಾ ಇದ್ದೀನಿ sir, S C S C ಅಂತಾನೆ, ಮೀಟಿಂಗಲ್ಲಿ ಕೂಡ ಎಸ್ ಸಿ ಅಂತಾನೆ. ನಾವು ಅಣ್ಣ ತಮ್ಮಂದ್ರ ಇದುವರೆಗೂ ಜಿದ್ದಾ ಜಿದ್ದ ರಾಜಕಾರಣ ಇದೆ, ಯಾರಿಗೂ ಜ ಇವ್ರಿಗೂ ಸುಧಾಕರ್ಗೂ ನಮಗೂ ಯಾವತ್ತೂ ನಾವು ಈ ರಾಜಕಾರಣ ನಾವು ಮಾಡಿಲ್ಲ. ಮಾಡಿದಾಗ ಜಾತಿ ರಾಜಕಾರಣ ಮಾಡಿಲ್ಲ. ಅವ್ರಿಗೆ ಎಷ್ಟು ಗೌರವ ಕೊಡ್ತೀವಿ ಅಂದರೆ ಮೀಟಿಂಗಲ್ಲಿ ನೋಡ್ಬೋದು, ನೀವು ಮೀಟಿಂಗಲ್ಲಿ ನೋಡಿರ್ತೀರಿ, ಯಾವತ್ತೂ ಅವ್ರಿಗೆ ಜಾತಿ ಬಗ್ಗೆ ಮಾತಾಡಿಲ್ಲ. ಯುದ್ಧದಲ್ಲಿ ಶಫೀಕ್ ಮಾತಾಡಿದಾಗ ಏ ನಾವು ಜಾತಿ ಇಂಥ ಜಾತಿ ಅವಶ್ಯಕತೆ ಇಲ್ಲ. ಈಗ ನಮ್ಮಲ್ಲಿ ಎಂಟೈರ್ ವಾರ್ಡ್ಗಳಲ್ಲಿ ಗೆದ್ದಿರೋರು ಎಲ್ಲ ಓಟ್ ಹಾಕಿದ್ದಾರೆ. ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಜೆ ಕೆ ಕೃಷ್ಣಾರೆಡ್ಡಿ ಓಟ್ ಹಾಕಿದ್ದಾರೆ. ಎಸ್ ಸಿಗಳು ಹಾಕಿಲ್ವಾ ಓಟುಗಳು? ನಮ್ಮ ಎಸ್ ಸಿಗಳು ಸ್ನೇಹಿತರಿಲ್ವಾ? ಅಣ್ಣ ತಮ್ಮಂದ್ರೆ ಹೆಂಗಿದ್ದೀರಿ ನಾವೆಲ್ಲ? ಯಾಕೆ ನೀವು ಹೊಡಿಯೋ ಪ್ರಯತ್ನ ಮಾಡ್ತಿದ್ದೀರಾ? ನೀವು ಯಾಕೆ ಮಾಡ್ತಿದ್ದೀರಾ? ನೀವು ನಮ್ಮನ್ನ ಕೇಳ್ಕೊಂಡು ಸರ್ ಒಂದು ಮಾತು ಹೇಳ್ಬಿಡಿ ಸರ್, ದಯವಿಟ್ಟು ನಾವೇನು ಕೇಳ್ತಾ ಇಲ್ಲ ಸರ್. ಅವ್ರು ವಾರ್ಡ್ ಬರ್ದಿದ್ದಾರೆ, ಅವ್ರಿಗೇನು ಕೆಲಸ ಮಾಡ್ಕೊಡ್ತೀನಿ ಅಂದ್ರೆ ಆಗೋಯ್ತು ಸರ್, ನಾವು ಹೊಟ್ಟೋಗ್ತಾ ಇದ್ವಿ ಸರ್, ಅಷ್ಟೇ ಸರ್ ಅಂತಂದು. ನೀವು ಹೊಡಿಯಕ್ಕೆ ಬಂದಿದ್ದೀರಾ ನೀವು ಅಂತಾರೆ. ನಾನು ಅವ್ರು ಹೊಡಿಯೋಕ್ಕಾಗ್ತದಾ? ಒಬ್ಬ ಅಫಿಷಿಯಲ್ ಹೊಡಿಯೋಕ್ಕಾಗ್ತದಾ? ಒಂದು ನಾನು ಎರಡು ಸಲ ಮೂರು ಸಲ ಕೌನ್ಸಿಲರ್ ಆಗಿದ್ದೀನಿ, ಹೊಡಿಯೋಕ್ಕಾಗ್ತದಾ? ನಾವೆಲ್ಲ ಬಂದಿರೋದು ಹತ್ತು ಸಾವಿರ ಜವಾಬ್ದಾರಿ ಇರಲ್ಲ, ಎಂಟೈರ್ ಟೌನ್ ಹೋಗಿದೆ ಅಲ್ಲಿಗೆ.
ಹೇ ಹೋಗಲ್ಲ, ಗೆಟ್ ಔಟ್ ಅಂದ್ರೆ ಏನು ಅರ್ಥ ಅದು? ಎಂಥ ಪರಿಸ್ಥಿತಿ ಅದು? ಏನದು ಏನಾದ್ರೆ ನಾವೇನಾದ್ರು ಕಿತ್ಲಾಡ್ಕೋಬೇಕಾ? ಊರು ಬೆಂಕಿ ಆಗೋಗ್ತದೆ. ದಯವಿಟ್ಟು ನಾನು ಕೇಳ್ಕೊಂತ ಮನವಿ ಮಾಡ್ಕೊತಾ ಇದ್ದೀನಿ, ಇಂಥ ಮಟ್ಟ ಚೆನ್ನಾಗಿರಲ್ಲ. ಯಾರೇ ಆಗಲಿ, ಯಾರೋ ಒಬ್ಬ ಅಧಿಕಾರಿ ಆಗಿರ್ಬೋದು, ಎಲ್ಲಾನು ಕರೆದು ಮಾತಾಡಿ ಯಾವ ಥರ ಮಾಡಬೇಕು ಅಂತ. ಈವನ್ನು ನಮಗೂ ನಮಗೂ ಸುಧಾಕರ್ ಒಬ್ರು ಜಿದ್ದಾ ಜಿದ್ದ ರಾಜಕಾರಣ ಮಾಡ್ಕೊಂಡು ಬಂದಿದ್ದು. ಅವರು ಜೊತೆಲಿ ನಾನು ಕೆಲಸ ಮಾಡಿದ್ದೀನಿ. ನಾನು ಯಾವುದೇ ಕೆಲಸಕ್ಕಾಗ್ಲಿ ಆತನ ವಾರ್ಡಿಗೆ ಬಂದ್ರೆ ನಮ್ಮನ್ನು ಬರ್ದೆ ನಮ್ ನಾವು ಇಲ್ಲದೆ ಪ್ರೆಸೆಂಟ್ ಇಲ್ಲದೆ ಅವ್ರು ಮಾಡ್ತಿರ್ಲಿಲ್ಲ ಕೆಲಸ ಅದು. ಏ ಅವ್ರು ಕರೀರಪ್ಪ, ಅವ್ರು ಮಾತಾಡ್ರಪ್ಪ, ಏ ಬರಪ್ಪ, ಯಾವ ವಾರ್ಡ್ ಕೌನ್ಸಿಲರ್ ಇರ್ತಾರೆ ಅವ್ರು ಕರೀತಾ ಇದ್ರು, ಅವರು ಕೆಲಸ ಮಾಡ್ತಾ ಇದ್ರು. ಆಮೇಲೆ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಅವನ್ನ ಕಿತ್ತಾಡ್ಕೊಂತ ಇದ್ವಿ. ಆ, ಇಲ್ಲಪ್ಪ ಈ ಪರಿಸ್ಥಿತಿ ಇದೆ, ಒಂದು ರೋಡ್ಗೆ ಮೂರು ಕೋಟಿ ಹಾಕಿದ್ರೆ ಹೆಂಗ್ ಹಾಕಿದಿರ ಅಂತಂದ್ರೆ, ಇಲ್ಲಪ್ಪ ಆ ಮೂರು ಕೋಟಿ ಹಾಕಿರೋದು ಎಲ್ಲಾ ವಾರ್ಡ್ಗೂ ಬರ್ತದೆ ಅದು, ಅದಕ್ಕೋಸ್ಕರ ಹಾಕಿದೀವಿ, ಎಲ್ಲಾ ಜನ ಇದಾರೆ, ಸಂಜಾಯಿಷಿ ಮಾಡ್ಕೊಂತ ಇದ್ವು. ಅಷ್ಟು ಮಾತಾಡ್ಬೇಕು ಬಿಟ್ಟು ಇದೇನು ಅರ್ಥ ಇದೆ? ಅದೆಲ್ಲ ಅರ್ಥ ಇಲ್ಲ. ಇದು ಇಷ್ಟು ಹೇಳ್ತಾ ಸುಮ್ಮನೆ ಇದೆ, ಇದನ್ನ ದೊಡ್ಡದು ಮಾಡೋದು ಬೇಡ ಅಂತ ಇಷ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಸಬ್ಜೆಕ್ಟ್ ಈ ಖಾತೆ ಬಗ್ಗೆ ಎಲ್ಲ ಓಪನ್ ಸೀಕ್ರೆಟ್ ಪೇಪರ್ ಅವ್ರಿಗೆ ಗೊತ್ತು, ಪಬ್ಲಿಕ್ ಗೊತ್ತು, ಇಡೀ ಚಿಂತಾಮಣಿ ಟೌನ್ಗೆ ಗೊತ್ತು ಅದು ಏನು ನಡೀತಾ ಇದೆ ಏನು ಅಂತ, ಎಷ್ಟೆಷ್ಟು ಎಷ್ಟೆಷ್ಟು ಖಾತೆಗಳಿಗೆ ಎಷ್ಟು ಎತ್ಕೊಂತ ಇದಾರೆ ಏನೆಲ್ಲರೂ ಓಪನ್ ಸೀಕ್ರೆಟ್. ಅದನ್ನೇನು ನಾವು ಹೇಳೋಷ್ಟಿಲ್ಲ, ಅದನ್ನೆಲ್ಲರಿಗೂ ಗೊತ್ತಿರೋದೇ ಅದು. ಎಲ್ಲೇನು ಪಬ್ಲಿಕ್ಕೆ ಸಾಕ್ಷಿ ಇದಕ್ಕೆ, ಯಾ ಬೇರೆ ಯಾರು ಸಾಕ್ಷಿ, ಪಬ್ಲಿಕ್ಕೆ ಸಾಕ್ಷಿ.